ದುಬೈನಲ್ಲಿ ಒಂದಿನ ಹಾಗೆ ಎಲ್ರಿಗೂ ನಮಸ್ಕಾರ. ಅವತ್ತು ಸಂಡೇ ಬೆಳಗ್ಗೆ ಬೆಳಗ್ಗೆ ನಾವೆದ್ದು ಹೊರಟಿದ್ದು ಹ್ಯಾಂಗಿಂಗ್ ಗಾರ್ಡನ್ ಕಲ್ಬಾ ಅನ್ನೋ ಜಾಗಕ್ಕೆ. ಆನ್ the way ಬರೀ ಗುಡ್ಡಗಳೇ ಕಾಣಿಸ್ತಾ ಇತ್ತು. ಜಾಗ ಹೆಂಗಿರುತ್ತಪ್ಪ ಅಂತ ಅನ್ಕೊಂಡು ಹೋದ್ರೆ ಜಾಗ ಮಾತ್ರ ಸಖತ್ತಾಗಿತ್ತು ನೋಡೋಕೆ. ಆಲ್ಮೋಸ್ಟ್ ನೂರು ಕಿಲೋಮೀಟರ್ ಡಿಸ್ಟೆನ್ಸ್ ಇತ್ತು. ಬಟ್ ಆದ್ರೂ ಹೊಸ ಜಾಗ ನೋಡ್ಕೊಂಬರೋಣ ಅಂತ ಎಲ್ಲರೂ ಬೆಳಗ್ಗೆ ಬೆಳಗ್ಗೆ ರೆಡಿ ಆಗಿ ಹೊರಟ್ವಿ. ಹೋಗೋಷ್ಟ್ರಲ್ಲಿ ಹಶ್ವಾಗಿತ್ತು ಅಂತ ಕಾರಲ್ಲಿ ಕುರುಕ್ಲು ಮುರುಕ್ಲು ಎಲ್ಲ ತುಂಬ್ಕೊಂಡು ಹೋಗಿದ್ವಿ. ಜಾಗ ಏನು ರೀಚ್ ಆಯ್ತು, ನಮ್ಮ ಹೊಟ್ಟೆನೂ ತುಂಬಿಸ್ಕೋಬೇಕಲ್ಲ, ಹಾಗಾಗಿ ಹೋದ ತಕ್ಷಣ ಚೆನ್ನಾಗಿ ತಿಂದು ಮುಂದೆ ಜಾಗ ನೋಡೋಣ ಅಂತ ಹೊರಟ್ವಿ. ಮಕ್ಳಿಗೆ ಆಡಕ್ಕಂತೂ ಸಖತ್ತಾಗಿ ಅರೇಂಜ್ ಮಾಡಿದ್ದಾರೆ. ನಾವು ಬೆಳಗ್ಗೆನೇ ಹೋಗಿದ್ದರಿಂದ ಜನ ಜಾಸ್ತಿ ಇರಲಿಲ್ಲ, ಹಾಗಾಗಿ ನಾವೇ ಮಕ್ಕಳಾಗಿ ಇರೋ ಬರೋದ್ರೆಲ್ಲ ಆಟ ಆಡೋಕೆ ಶುರು ಮಾಡಿಬಿಟ್ವಿ. ನಾನು ನಮ್ಮ ಯಜಮಾನ್ರಾದ್ರೂ ಬೇಕು ನಮ್ಮ ಅಣ್ಣ ನೋಡಿ ಇಲ್ಲಿ. ಬೇಸಿಕಲಿ ಈ ಜಾಗ ಬಂದು ಚಿಕ್ಕ ಮಕ್ಕಳು ಆಡೋಕ್ಕೆ ಅಂತ ಮಾಡಿರೋ ಜಾಗ. ಬಟ್ ಅಲ್ಲಿ ನಮ್ಮನೆ ದೊಡ್ಡ ಮಗು ಕೂಡ ಆಟ ಆಡ್ತಾ ಇತ್ತು. ಆರೋದು, ನೆಗ್ಯೋದು, ಜಿಗಿಯೋದು ಎಲ್ಲ ಮಾಡ್ಕೊಂಡು ಈ ಕ್ಲೈಂಬ್ ಮಾಡೋದು ಕೂಡ ಬಿಡಲಿಲ್ಲ ಅವನು. ನಮ್ಮ ಅಣ್ಣ ಅಂತೂ ಫುಲ್ ನೆಕ್ಸ್ಟ್ ಲೆವೆಲ್ ಮಸ್ತಿ ಮಾಡ್ದ. ಸಾಕು ಬಾ, ಯಾರಾದ್ರೂ ನೋಡಿದ್ರೆ ಬೈತಾರೆ ಅಂತ ಹೇಳಿ ಎಲ್ಲರೂ ಕರ್ಕೊಂಡು ಮನೆಗೆ ಬಂದ್ವಿ. ಅಷ್ಟೇ ವಿಷಯ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡೋದನ್ನ ಮರಿಬೇಡಿ. ಬಾಯ್.